Aadujeevitham the goat life. ಇದು ಪೃಥ್ವಿರಾಜ್ ಸುಕುಮಾರನ್ ಮತ್ತು ಅಮಲಾ ಪಾಲ್ ಇನ್ನಿತರರು ನಟಿಸಿ ಬ್ಲಸ್ಸಿ ಅವರು ಆ್ಯಕ್ಷನ್ ಕಟ್ ಹೇಳಿರೋ ಸಿನಿಮಾ. ಇದರಲ್ಲಿ ಕತೆ ಏನಪ್ಪ ಅಂದರೆ, ನಜೀಬ್ ಮಹಮ್ಮದ್ ಕೇರಳದ ಒಂದು ಹಳ್ಳಿಲಿ ಕೆಲಸ ಮಾಡಿಕೊಂಡು ಖುಷಿಯಾಗಿ ಹೆಂಡತಿ ಮತ್ತು ತಾಯಿ ಜೊತೆ ಇರ್ತಾನೆ. ಹಾಗೆ ಹೊರದೇಶಕ್ಕೆ ಹೋಗಿ ಚೆನ್ನಾಗಿ ದುಡಿಬೇಕು ಅಂತ ಒಬ್ಬ ಏಜೆಂಟ್ ಮುಖಾಂತರ ಗಲ್ಫ್ ದೇಶಕ್ಕೆ ಹೋಗ್ತಾನೆ. ಆದರೆ ತಾನೊಂದು ಬಯಸಿದರೆ ವಿಧಿ ಮತ್ತೊಂದು ಬಯಸಿತು ಅನ್ನೋ ಥರ ನಜೀಬ್ ಒಂದು ಡೆಸರ್ಟಲ್ಲಿ ಸಿಗಾಕೋತಾನೆ. ಆಮೇಲೆ ಏನಾಯಿತು, ಮತ್ತೆ ಅಲ್ಲಿಂದ ಆಚೆ ಬಂದ ಇಲ್ವಾ, ಬಂದರೂ ಹೇಗೆ ಬಂದ ಇಂಡಿಯಾಗೆ ಅನ್ನೋದೇ ಈ ಸಿನಿಮಾದ ಕತೆ. ಇನ್ನು ನನಗೆ ಇಷ್ಟ ಆಗಿದ್ದು ಈ ಸಿನಿಮಾದ ಒಂದಷ್ಟು ರೈಟಿಂಗ್ ಮತ್ತು ಪೃಥ್ವಿರಾಜ್ ಅವರ ಆ್ಯಕ್ಟಿಂಗ್ ಹಾಗೆ ಟೆಕ್ನಿಕಲ್ ಟೀಮ್ ವರ್ಕ್. ಆ್ಯಕ್ಚುಲಿ ಇದೊಂದು ರಿಯಲ್ ಇನ್ಸಿಡೆಂಟ್ಗಳನ್ನು ಬೇಸಾಗಿ ಇಟ್ಕೊಂಡು ಒಂದು ಕಾದಂಬರಿ ಬಂದಿತ್ತು. ಆ ಕಾದಂಬರಿಯ ಸಿನಿಮಾ ರೂಪವೇ ಈ ಆಡು ಜೀವಿತಂ the goat life. ಆ ಮರುಭೂಮಿಯಲ್ಲಿ ಸಿಗಾಕೊಂಡು ಮೇಕೆ ಕುರಿಗಳ ಮಧ್ಯೆ ತಾನು ಒಬ್ಬ ಮೇಕೆ ಕುರಿಯಾಗಿ ಬದುಕಿ ಆಚೆ ಬಂದ ಪೃಥ್ವಿರಾಜ್ ಅವರ ಆ್ಯಕ್ಟಿಂಗ್ ಮತ್ತು ಡೆಡಿಕೇಶನ್ಗೆ ಹ್ಯಾಟ್ಸ್ ಆಫ್. ಇನ್ನು ಆ ಮರುಭೂಮಿ ವಿಜುವಲ್ಸ್ ನೆಕ್ಸ್ಟ್ ಲೆವೆಲ್. ಹಾಗೆ ಸೀನ್ ಟು ಸೀನ್ ಒಂದಷ್ಟು ಎಡಿಟಿಂಗ್ ಟ್ರಾನ್ಸಿಷನ್ಸ್ ಇರ್ತವೆ, ಅವಂತೂ ಚಿಂದಿ. BGM song ಸಹ ಚೆನ್ನಾಗಿದೆ. I am eagerly waiting this film OST. ಈ ಸಿನಿಮಾ ಎಲ್ರಿಗೂ ಇಷ್ಟವಾಗುವಂಥ ಸಿನಿಮಾ ಅಲ್ಲ. ಈ ಸಿನಿಮಾ ಕೆಲವರಿಗೆ ಮಾಸ್ಟರ್ ಪೀಸ್, ಇನ್ನು ಕೆಲವರಿಗೆ sleeping ಪಿಲ್ಸ್. ಯಾಕಂದರೆ ಈ ಸಿನಿಮಾ ಒಂದು ಸರ್ವೈವಲ್ ಸ್ಟೋರಿ, ಹಾಗಂತ ಸರ್ವೈವಲ್ ಥ್ರಿಲ್ಲರ್ ಅಲ್ಲ, ಸರ್ವೈವಲ್ ಡ್ರಾಮಾ. ಇನ್ನು ಕತೆ ತುಂಬ ಚಿಕ್ಕದಾಗಿದ್ರು ಡ್ಯೂರೇಷನ್ ಮಾತ್ರ ನಿಯರ್ಲಿ 3 ಅವರ್ಸ್ ಇರುತ್ತೆ. ಮತ್ತು ಆ ಫ್ಲ್ಯಾಶ್ ಬ್ಯಾಕ್ ಸೀನ್ಸ್ ನನಗೇನು ಅಷ್ಟು ಕನೆಕ್ಟ್ ಆಗಲಿಲ್ಲ. ಜೊತೆಗೆ ಡೆಡ್ ಸ್ಲೋ ನರೇಷನ್. ಪೃಥ್ವಿರಾಜ್ ಅವರು ಆ ಮರುಭೂಮಿಯಿಂದ ಆಚೆ ಬರೋಕ್ಕೆ ಒದ್ದಾಡಿದಂತೆ ಇತ್ತು ನನ್ನ ಪರಿಸ್ಥಿತಿ. ಸಿನಿಮಾ ಪೂರ್ತಿ ಅರೇಬಿಕ್ ಭಾಷೆಯಲ್ಲಿ ಇರುತ್ತೆ. ಸಬ್ ಟೈಟ್ಲ್ಸ್ ಇದ್ದರೆ ಇನ್ನೂ ಚೆನ್ನಾಗಿರೋದು. ಸೊ ಸಿಂಪಲ್ ಆಗಿ ಹೇಳೋದಾದರೆ, ನಿಮಗೆ ಆರ್ಟ್ ಸಿನಿಮಾಗಳು ಇಷ್ಟನಾ, ಸ್ಲೋ ನರೇಷನ್ ಸಿನಿಮಾಗಳು ಇಷ್ಟಪಡೋರಿಗೆ, ಇಲ್ಲ ಪೃಥ್ವಿರಾಜ್ ಆ್ಯಕ್ಟಿಂಗ್ಗೋಸ್ಕರ ಈ ಸಿನಿಮಾ ನೋಡೋದಾದರೆ ಖಂಡಿತ ಮೋಸ ಇಲ್ಲ. ಇಲ್ಲ ನಾರ್ಮಲ್ ಆಡಿಯನ್ಸ್ಗೆ ಇದು ಕತೆ ಎಲ್ಲ ವ್ಯಥೆ ಅನ್ಸುತ್ತೆ. ಯಾಕಂದರೆ this is not everyone's cup of tea. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.